A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತೀಯ ಸಂಸ್ಕೃತಿ ಹಾಗೂ ಪರಂಪರೆಗೆ ಅನುಸಾರವಾಗಿ ನಮ್ಮ ಹಳ್ಳಿಯ ಜೀವನ ಯಾವ ರೀತಿ ಇತ್ತು, ನಮ್ಮ ಮನೆ ಹೇಗಿತ್ತು, ನಮ್ಮ ಮನೆಯಲ್ಲಿ ತಂದೆ ತಾಯಿಗಳಿಗೆ ಯಾವ ರೀತಿಯ ಒಂದು ಗೌರವವನ್ನು ಮಕ್ಕಳು ಕೊಡ್ತಾ ಇದ್ರು ಮತ್ತು ಮಕ್ಕಳಿಗೆ ಯಾವ ರೀತಿ ಹಿರಿಯರು ಮೇಲ್ಪಂಕ್ತಿಯನ್ನು ಹಾಕ್ತಾ ಇದ್ರು, ಎಲ್ಲ ಥರದ ಕಷ್ಟ ನಷ್ಟಗಳು ನೋವು ನಲಿಗಳು ಮಕ್ಕಳಿಗೆ ಒದಗಿಸಿಕೊಡ್ಬೇಕು ಅನ್ನುವಂಥದ್ದು. ಅದರ ಕಲಿಕೆ ಮಾತ್ರ ಮಾಡಲಾರ್ದೇ ಮಕ್ಕಳಿಗೆ ಕಷ್ಟದ ಜೀವನವನ್ನು ಕಲಿಸಿಕೊಡುವಂಥ ಪರಂಪರೆ ಯಾವ ರೀತಿ ಇತ್ತು, ಸಹ ಕುಟುಂಬದ ಜೀವನ ಯಾವ ರೀತಿ ನಡೆಸಬೇಕು, ಹಬ್ಬ ಹರಿದಿನಗಳನ್ನು ಸಂಪ್ರದಾಯಗಳನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವುದೇ ಒಂದು ಕುಲದೇವರ ಆರಾಧನೆ ಅಂತಿರ್ಬೋದು, ಜಾತ್ರೆ ಅಂತಿರ್ಬೋದು, ತೇರು ಅಂತಿರ್ಬೋದು, ಹಳ್ಳಿ ಒಳಗೆ ಯಾವ ರೀತಿ ಸಾಮರಸ್ಯದ ಜೀವನವನ್ನು ಎಲ್ಲರೂ ನಡೆಸ್ತಾ ಇರ್ತಾರೆ ಅನ್ನುವಂಥ ಸಂಗತಿಗಳನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರವಾಗಿ ಕೊಟ್ಟಿದ್ದಾರೆ. ಸೊ ಈ ಪುಸ್ತಕವನ್ನು ನನ್ನ ಪ್ರೀತಿಯ ಗುರುಗಳಿಗೆ ನಾನು ಇದನ್ನು ಸವಿ ನೆನಪಿನ ಕಾಣಿಕೆ ರೀತಿ ಒಳಗೆ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ಸ್ವೀಕರಿಸಬೇಕು ಸರ್. ಆಯ್ತು.
ಇಂದು ನಮ್ಮ ಆತ್ಮೀಯ ವಿದ್ಯಾರ್ಥಿ ಮತ್ತು ಸ್ನೇಹಿತರಾದ ಚಂದ್ರಕಾಂತ್ ಉಂಡೋಡಿಯವರು ಮನೆಯ ಮಾಂಗಲ್ಯ ಅಂತ ಹೇಳಿ ಒಂದು ಬುಕ್ ಕೊಟ್ಟಿದ್ದಾರೆ. ಇದು ಬಹಳ ಒಂದು ಖುಷಿಯ ವಿಷಯ ರೀ. ಯಾಕಂದ್ರೆ ಬುದ್ಧಿಗೆ ಬೆಳಗಾವಿ, ವಿದ್ಯೆಗೆ ಧಾರವಾಡ, ಬಿದ್ದು ಮೇಲೇರಿ ಗದ್ದುಗೆಯವರು ವಿಜಯಪುರ ಅಂತ. ಯಾಕಂದ್ರೆ ಚಂದ್ರಕಾಂತ್ ಅವರು ಲಾ ಕಲಿಯೋರು ಭಾಳ ಅವರು ಇಂಟೆಲಿಜೆಂಟ್ ಮತ್ತು ಗುರು ಭಕ್ತಿ ಭಾಳ ಅವ್ರ ಕಡೆ. ಮತ್ತು ಸಮಾಜದಲ್ಲಿ ಅಂದ್ರೆ ಎರಡು ಥರ ಜನ ಅದಾರೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ದ್ಯುಮಿತಾಹವ, ವ್ಯಸನೇನ ಚ ಮೂರ್ಖೇನ ಕಾಲೋ ಗಚ್ಚತಿ ನಿದ್ರಾ ಅಂತ ಹೇಳಿ ಒಂದು. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ದ್ಯುಮಿತ ಅಂದ್ರೆ ಒಬ್ಬ ಜಾಣ ತನ್ನ ಸಮಯವನ್ನು ಓದು ಮತ್ತು ಬರೋದ್ರಲ್ಲಿ ಕಳೀತಾನೆ. ವ್ಯಸನೇನ ಚ ಮೂರ್ಖೇನ ಕಾಲೋ ಗಚ್ಚತಿ ನಿದ್ರಾ ಅಂತ ಹೇಳಿ ಅಂದ್ರೆ ಒಬ್ಬ ಮೂರ್ಖ ತನ್ನ ಸಮಯವನ್ನು ಜಗಳ ಮತ್ತು ನಿದ್ರೆಯಲ್ಲಿ ಕಳೀತಾನೆ. ಅದಕ್ಕಾಗಿ ನಮಗೆ ಬುಕ್ಕನ್ನು ಗಿಫ್ಟ್ ಕೊಟ್ಟಿದ್ದಾರೆ ಚಂದ್ರಕಾಂತ್ ಅವರು. ನಾ ತುಂಬ ಧನ್ಯವಾದ ಸಲ್ಲಿಸ್ತಾನೆ. ಜೈ ಹಿಂದ್, Jai Karnataka.
Yes sir, please sir, welcome sir, please sir, thanks.